ಸೌಜನ್ಯ ಪ್ರಕರಣ ಆದ ಸಂದರ್ಭದಲ್ಲಿ ಇಡೀ ಧರ್ಮಸ್ಥಳ ಒಂದು ಉರಿಯುವ ಕೆಂಡ ಆಗಿತ್ತು. ಅದು ಬೆಳ್ತಂಗಡಿಯಲ್ಲಿ ನಡೆದಂತ ಆ ಬೃಹತ್ ಹೋರಾಟದಲ್ಲಿ ನಾವೆಲ್ಲರೂ ಕೂಡ ಆ ಪ್ರತಿಭಟನೆಗೆ ಹೋಗಿದ್ದಾಗ ಜನರ ಆಕ್ರೋಶವನ್ನ ಗಮನಿಸಿದ್ವಿ. ಬಹುಶಃ ಇಲ್ಲಿಗೆ ಧರ್ಮಸ್ಥಳದಲ್ಲಿ ಒಂದು ಬಹುದೊಡ್ಡ ಪರಿವರ್ತನೆಯ ಕಾಲ ಆರಂಭ ಆಗಿದೆ ಅಂತ ಹೇಳಿ ಅನ್ಕೊಂಡ್ವಿ ನಾವು. ಅದಾದ ಮೇಲೆ ಆ ದಿನ ಸಂಜೆ ಅವರ ಮನೆಗೆ ಹೋಗಿದ್ವಿ. ಸೌಜನ್ಯ ಮನೆ ಹತ್ರತ್ರ ಒಂದು ನಿಮ್ಗೆಲ್ಲ ಗೊತ್ತಿದೆ ಅಲ್ಲಿನ ಹಳ್ಳಿಗಳು ಹೇಗಿರ್ತವೆ, ಒಂಟಿ ಮನೆಗಳಂತೆ. ಹೋಗಿರ್ಬೇಕಾದ್ರೆ ಅವರ ಮನೆಗೆ ಭೇಟಿ ಕೊಟ್ಟು ಕತ್ತಲು ಸ್ವಲ್ಪ ಕವಿತಾ ಇತ್ತು. ಮೇಲೆ ಬರಬೇಕಾದ್ರೆ ನಮ್ಮ ಕಾರು ಸ್ವಲ್ಪ ದೂರದಲ್ಲಿ ನಿಂತಿತ್ತು. ನಾನು ನಮ್ಮ ಗೆಳೆಯರ ತಂಡ ಚಂದು ನಮ್ಮ ಇದ್ರು, ಇವತ್ತು ನಮ್ಮ ಜೊತೆಗಿಲ್ಲ ನಮ್ಮ ಎಲ್ ಚಂದು ಚಳವಳಿಯ ನಾಯಕ. ಬರಬೇಕಾದ್ರೆ ಸುಮಾರು ಒಂದು 10 ಆಟೋಗಳು ಎದುರುಗಡೆಯಿಂದ ಹೆಡ್ಲೈಟ್ ಹಾಕೊಂಡು ಬರ್ತಾ ಇದ್ವು. ಅವು ಎಷ್ಟು ಫಾಸ್ಟ್ ಆಗಿ ಬರ್ತಾ ಇದ್ವು ಅಂತ ಹೇಳಿದ್ರೆ ನನಗೆ ಗೊತ್ತಾಗಿಲ್ಲ ಏನ್ ನಡೀತಾ ಇದೆ ಇಲ್ಲಿ ಅಂತೇಳಿ. ತಕ್ಷಣ ನಮ್ಮ ಕಾರ್ಯಕರ್ತರು ನನ್ನನ್ನ ಎತ್ತಿ ಕಾರ್ನಲ್ಲಿ ಹಾಕೊಂಡ್ರು. ಕಾರು ರಿವರ್ಸ್ ಅಲ್ಲೇ ಸುಮಾರು ಒಂದು ಅರ್ಧ ಪರ್ಲಂಗ್ ದೂರ ಬಂದು ಮೈನ್ ರೋಡ್ ಬಂತು. ಆ ಆಟೋಗಳು ಹಾಗೆ ಮುಂದೆ ಬರ್ತಾನೆ ಇದ್ವು. ತಕ್ಷಣ ಆಮೇಲೆ ಅವು ಬೇರೆ ಕಡೆ ತಿರ್ಕೊಂಡು ಆ ನಂತರ ನನ್ನನ್ನ ತೆಗೆದು ಕರ್ಕೊಂಡು ಬಂದು ಉಪ್ಪಿನಂಗಡಿ ಹತ್ರ ಬಿಟ್ಟು ಅಲ್ಲಿ ಯಾವುದೋ ಬಂದಂತ ಬಸ್ಸಲ್ಲಿ ಕಳಿಸಿದ್ರು. ನಂತರ ನನ್ನ ಲಗೇಜ್ ಅನ್ನ ಮಾರನೇ ದಿನ ಬಸ್ಗೆ ಕಳಿಸಿದ್ರು. ಇದು ಅಲ್ಲಿ ಏನ್ ಆಗ್ತಾ ಇದೆ ಅನ್ನೋದರ ಒಂದು ವಸ್ತು ಚಿತ್ರಣವನ್ನ ನಿಮ್ಮ ಮುಂದೆ ನಾನು ಇಟ್ಟಿದ್ದೇನೆ. ಅದಾದ ಮೇಲೆ ಅಲ್ಲಿ ಒಂದು ಗೋಲಿಬಾರ್ ಆಯಿತು. ಅಲ್ಲಿದ್ದಂತ ಪೌರಕಾರ್ಮಿಕ ವೃತ್ತಿ ಮಾಡ್ತಾ ಇದ್ದಂಥವ್ರು ಆ ಗೋಲಿಬಾರ್ ಫೈರಿಂಗ್ ಅಲ್ಲಿ ತೀರ್ಕೊಂಡಿದ್ರು. ಧರ್ಮಸ್ಥಳಕ್ಕೆ ಸ್ವಲ್ಪ ಪಕ್ಕದಲ್ಲೇ ಇದೆ ಅದು, ಅದೇನು ಕಣ್ಣೆಳತೆಯಲ್ಲೇ ಅದು, ಅದೇನು ಬಹುದೂರ ಇರಲಿಲ್ಲ, ಅಶೋಕ್ ನಗರ ಅಂತೇಳಿ. ಆ ಸ್ಥಳಕ್ಕೆ ನಾನು ಭೇಟಿ ಕೊಟ್ಟೆ. ಅವ್ರು ಎಷ್ಟು ಭಯಭೀತರಾಗಿದ್ರು ಅಂದ್ರೆ ಅವ್ರು ಏನು ಹೇಳಕ್ಕೆ ತಯಾರಾಗಿರ್ಲಿಲ್ಲ, ಅಷ್ಟು ಭೀತಿ ಇದ್ರು. ಆದ್ರೆ ಧರ್ಮದ ಬಗ್ಗೆ ಮಾತಾಡುವಂತ ವ್ಯಕ್ತಿ ಕನಿಷ್ಠ ಅವ್ರು ಹೋಗಿ ಒಂದು ಸಾಂತ್ವನವನ್ನ ಹೇಳಬಾರ್ದಂತ ಒಬ್ಬ ದುಷ್ಟತನದ ಪರಮಾವಧಿ ಅದು. ಅಂತ ಒಬ್ಬ ವಿಕೃತ ವ್ಯಕ್ತಿತ್ವಗಳು ಇವತ್ತು ಅಲ್ಲಿ ಬದುಕಿದ್ದಾವೆ ಅಲ್ಲಿ. ಆದ್ರೆ ಆ ಸಾವು ಏನಾಯ್ತು, ಆ ಕುಟುಂಬ ಏನಾಯ್ತು, ಇದುವರೆಗೂ ಅದ್ರ ಬಗ್ಗೆ ಮಾಹಿತಿ ಇಲ್ಲ. ಹೀಗಾಗಿ ಬಂಧುಗಳೇ, ನಮ್ಗೆಲ್ಲ ನಮ್ಮ ಹಿರಿಯರು ಹೇಳ್ತಿದ್ರು, ಮಾಡಿದ್ದುಣ್ಣ ಮಾರಾಯ ಅಂತ ಹೇಳಿ. ಈಗ ಪಾಪದ ಕೊಡ ತುಂಬಿದೆ, ಅದನ್ನ ಅನುಭವಿಸಲೇಬೇಕಾಗುತ್ತೆ. ಡಿಸಿ ಮನ್ನಾ ಭೂಮಿ, ನೂರಾರು ಎಕರೆ ಭೂಮಿಯನ್ನ ಲೂಟಿ ಮಾಡಿದ್ದಾರೆ. ಆ ಎಲ್ಲ ದಾಖಲೆಗಳನ್ನ ತೆಗೆದುಕೊಂಡೋಗಿ ನಾನು ಅಂದಿನ ರೆವಿನ್ಯೂ ಮಿನಿಸ್ಟರ್ ಆದಂತ ಶ್ರೀನಿವಾಸ್ ಪ್ರಸಾದ್ ಅವರು ತೋರಿಸ್ದೆ. ಸರ್ ನೋಡಿ, ಇವೆಲ್ಲ ಡಿಸಿ ಮನ್ನಾ ಭೂಮಿ, ಬಡವರಿಗೆ ದಲಿತರಿಗೆ ಕೊಟ್ಟಿರುವಂತ ಭೂಮಿ, RTCಯಲ್ಲಿ ಪಾಣಿನಲ್ಲಿ ಹೆಸರುಗಳಿದೆ ಡಿಸಿ ಮನ್ನಾ ಭೂಮಿ ಅಂತ. ಆದ್ರೆ ಕಬ್ಜಾ ಮಾಡ್ಕೊಂಡು ಕೂತಿದ್ದಾರೆ, ಇದನ್ನೆಲ್ಲ ತೆರವುಗೊಳಿಸ್ಬೇಕು ಅಂತೇಳಿ. ಇಲ್ಲ ಇಲ್ಲ ಮಾಡ್ತೀನಿ ಮಾಡ್ತೀನಿ ಅಂತ ಹೇಳಿದಂತ ಶ್ರೀನಿವಾಸ್ ಪ್ರಸಾದ್ ಅವರು ಇವತ್ತು ನಮ್ಮ ನಡುವೆ ಇಲ್ಲ. ಬಂಧುಗಳೇ, ಹೀಗಾಗಿ ಇವತ್ತು ಇಡೀ ಸರ್ಕಾರಗಳನ್ನ ನಿಯಂತ್ರಣ ಮಾಡೋದಕ್ಕೆ ಈ ಜಾತಿವಾದಿ ಮಠಾಧೀಶರುಗಳು ಇವತ್ತು ಎದ್ದು ಕುಳಿತಿದ್ದಾರೆ. ಇವತ್ತು ಎಲ್ಲವನ್ನ ಅವರು ನಿರ್ಣಯ ಮಾಡ್ತಾರೆ. ಮುಖ್ಯಮಂತ್ರಿ ಯಾರಾಗಬೇಕು, ಮಂತ್ರಿ ಯಾರಾಗಬೇಕು ಅನ್ನುವಂಥದ್ದನ್ನ ಇವತ್ತು ಮಠಾಧೀಶರು ನಿರ್ಣಯ ಮಾಡೋದಕ್ಕೆ ಮಟ್ಟಕ್ಕೆ ಇವತ್ತು ಬರ್ತಾ ಇದೆ ದೇಶ. ಹಾಗಾದ್ರೆ ನಮ್ಮ ಪಾತ್ರ ಏನಿಲ್ಲಿ, ಜನರ ಪಾತ್ರ ಏನು? ಜನರು ಕೇವಲ ಓಟ್ ಹಾಕುವ ಮತಯಂತ್ರಗಳ? ಈ ಪ್ರಶ್ನೆಯನ್ನು ಹಾಕಬೇಕಾಗುತ್ತೆ.